ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ನಮ್ಮೆಲ್ಲ ಗ್ರಾಹಕರಿಗೆ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ಎಲ್ಲಾ ಬಗೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹ ಬಳಕೆಯ ವಸ್ತುಗಳ ಮೇಲೆ ಆಕರ್ಷಕ ಫಿನಾನ್ಸ್ ಸೌಲಭ್ಯ ಹೊಂದಿದೆ. ಭಾರಿ ಡಿಸ್ಕೌಂಟ್ ನೀಡಲಾಗುತ್ತಿದೆ. ನಿಮ್ಮ ಮನೆಯನ್ನು ಮತ್ತಷ್ಟು ಸುಂದರಗೊಳಿಸಲು ನಗರದಲ್ಲಿ ನಂಬರ್ ಒನ್ ಶೋರೂಮ್ ಆದ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ಗೆ ಇಂದೇ ಭೇಟಿ ಕೊಡಿ. ಗುಣಮಟ್ಟದ ವಸ್ತುಗಳು, ಉತ್ತಮ ಸೇವೆ, ರಿಯಾಯಿತಿ ದರಗಳು ಹಾಗೂ ಉಚಿತ ಉಡುಗೊರೆ ಪಡೆಯಲು ಇಂದೇ ಭೇಟಿ ನೀಡಿ. Great India Electronics, Gajanana Circle, Chintamani. Call eight seven nine two four five double three one five.
ಐದು ಮಂದಿ ಮಹಿಳಾ ಕಳ್ಳಿಯರ ಬಂಧನ, ಹತ್ತು ಲಕ್ಷ ರು ಚಿನ್ನದ ಓಲೆಗಳು ಜಪ್ತಿ. ಚಿಂತಾಮಣಿ ನಗರದ ಬೆಂಗಳೂರು ಜೋಡಿ ರಸ್ತೆಯ ಹಳೆ ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಕಚೇರಿಗೆ ಹೋಗುವ ಪ್ರವೇಶ ದ್ವಾರದ ಬಲಭಾಗದಲ್ಲಿ ಇರುವ ಸೌಂದರ್ಯ ಫ್ಯಾಷನ್ ಶೋರೂಮ್ನಲ್ಲಿ ಕಳೆದ ಇಪ್ಪತ್ತೊಂದು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರದಂದು ಮಧ್ಯಾಹ್ನ ಬುರ್ಕಾ ಧರಿಸಿ ಬಂದ ಐದಾರು ಮಂದಿ ತಂಡದ ಮಹಿಳೆಯರ ಪೈಕಿ ಓರ್ವ ಮಹಿಳೆ ಸುಮಾರು ಹತ್ತು ಲಕ್ಷ ರು ಬೆಲೆ ಬಾಳುವ ಚಿನ್ನದ ಓಲೆಗಳಿದ್ದ ಬಾಕ್ಸೊಂದನ್ನು ಕಳ್ಳತನ ಮಾಡಿದರು. ಸದರಿ ಆರೋಪಿಗಳನ್ನು ನಗರ ಠಾಣೆ ಪೊಲೀಸರು ಇದೀಗ ಬ ಪತ್ತೆ ಹಚ್ಚಿ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಂಧಿತ ಆರೋಪಿಗಳು ಕೋಲಾರ ನಗರದ ವಾಸಿಗಳಾದ ಇಪ್ಪತ್ತೈದು ವರ್ಷದ ನಗ್ಮಾ ಕೋಮ್ ಜಹೀರ್, ನಲವತ್ತೈದು ವರ್ಷದ ಜೆರೀನಾ ಕೋಮ್ ಲೇಟ್ ತಜ್ಮುಲ್, ನಲವತ್ತೈದು ವರ್ಷದ ನಗೀನಾ ಕೋಮ್ ಅಯೂಬ್, ಮೂವತ್ತು ವರ್ಷದ ನವೀನ್ ಕೋಮ್ ರಫಿವುಲ್ಲಾ ಮತ್ತು ಇಪ್ಪತ್ತೈದು ವರ್ಷದ ಮುಬೀನಾ ಕೋಮ್ ಸಲೀಂ ಬಂಧಿತ ಆರೋಪಿಗಳಾಗಿದ್ದು, ಆರೋಪಿಗಳಿಂದ ಕಳವಾಗಿದ್ದ ಬಂಗಾರದ ಒಡವೆಗಳ ಪೈಕಿ ಸುಮಾರು ಏಳು ಲಕ್ಷ ರು ಬೆಲೆ ಬಾಳುವ ಸುಮಾರು ಎಪ್ಪತ್ತು ಗ್ರಾಂ ತೂಕದ ಬಂಗಾರದ ಓಲೆಗಳನ್ನು ಆರೋಪಿಗಳಿಂದ ಜಪ್ತಿ ಮಾಡುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಸೌಂದರ್ಯ ಫ್ಯಾಷನ್ ಶೋರೂಮ್ ಅಂಗಡಿಯ ಮಾಲೀಕರು ಚಿನ್ನಾಭರಣ ಜೊತೆಗೆ ಬಟ್ಟೆ ವ್ಯಾಪಾರ ನಡೆಸುತ್ತಿದ್ದು, ಅಂದು ಮಧ್ಯಾಹ್ನ ಸುಮಾರು ಒಂದು ಗಂಟೆ ಸಮಯದಲ್ಲಿ ಬ್ಲೌಸ್ ಪೀಸ್ಗಳು ಖರೀದಿ ಮಾಡುವ ನೆಪದಲ್ಲಿ ಬಂದ ಐದಾರು ಮಂದಿ ಬುರ್ಕಾಧಾರಿಗಳ ಪೈಕಿ ಹಲವು ಮಂದಿ ಬ್ಲೌಸ್ ಪೀಸ್ಗಳು ಪರಿಶೀಲಿಸುತ್ತಿದ್ದರೆ, ಅವರ ಹಿಂಬದಿಯಲ್ಲಿ ನಿಂತಿದ್ದ ಬುರ್ಕಾ ಜೊತೆಗೆ ಬೇರೆ ಬಣ್ಣದ ಹಿಜಾಬ್ ಧರಿಸಿದ್ದ ಓರ್ವ ಮಹಿಳೆ ಸುಮಾರು ನೂರ ಅರವತ್ತು ಗ್ರಾಂ ತೂಕದ ಕಿವಿ ಓಲೆಗಳಿದ್ದ ಬಾಕ್ಸನ್ನು ಅಂಗಡಿಯ ಡ್ರಾಯರ್ ಬಾಕ್ಸ್ನಲ್ಲಿದ್ದ ಬಾಕ್ಸನ್ನು ತೆಗೆದುಕೊಂಡು ಹಿಜಾಬ್ ಬಟ್ಟೆಯಲ್ಲಿ ಸೇರಿಸಿಕೊಂಡು ಅಂಗಡಿಯಿಂದ ಕಾಲು ಕಿತ್ತಿದ್ದರು. ಬಂದಿದ್ದ ಐದಾರು ಮಂದಿ ಮಹಿಳೆಯರ ಪೈಕಿ ಓರ್ವ ಮಹಿಳೆ ಅಂಗಡಿಯಿಂದ ಹೊರಟು ಹೋಗಿರುವುದು ಇದ್ದವರು ಕಾಟಾಚಾರಕ್ಕೆ ಎರಡು ಬ್ಲೌಸ್ ಪೀಸ್ ತೆಗೆದುಕೊಂಡು ಹೋಗಿದ್ದನ್ನು ಕಂಡ ಅಂಗಡಿಯ ಮಾಲೀಕ ರಾಜೇಶ್ ಸಿಸಿ ಕ್ಯಾಮೆರಾ ತಪಾಸಣೆ ನಡೆಸಿದಾಗ ಸುಮಾರು ನೂರ ಅರವತ್ತಕ್ಕೂ ಹೆಚ್ಚು ಗ್ರಾಂ ತೂಕದ ಚಿನ್ನದ ಓಲೆಗಳಿದ್ದ ಬಾಕ್ಸ್ ಒಂದನ್ನು ಕಳ್ಳತನ ಮಾಡಿಕೊಂಡು ಹೋಗಿರುವುದು ದೃಢಪಟ್ಟಿತು. ಕೂಡಲೇ ಅಂಗಡಿಯ ಮಾಲೀಕ ಚಿಂತಾಮಣಿ ನಗರ ನಗರ ಠಾಣೆಯ ಪೊಲೀಸರಿಗೆ ದೂರು ನೀಡಿದ್ದು, ಪೊಲೀಸರು ಪ್ರಕರಣ ದಾಖಲು ಮಾಡಿಕೊಂಡಿದ್ದರು.
ಇನ್ನು ಆರೋಪಿಗಳ ಪತ್ತೆಗೆ ಚಿಕ್ಕಬಳ್ಳಾಪುರ ಜಿಲ್ಲಾ ಎಸ್ಪಿ ಕುಶಲ್ ಚೌಕ್ಸೆ ಮತ್ತು ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್ ಅವರ ಮಾರ್ಗದರ್ಶನದಲ್ಲಿ ಚಿಂತಾಮಣಿ ನಗರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ವಿಜಯಕುಮಾರ್ ನೇತೃತ್ವದಲ್ಲಿ ತಂಡವನ್ನು ರಚನೆ ಮಾಡಿದ್ದು, ಈ ವಿಶೇಷ ಅಪರಾಧ ದಳದ ತಂಡ ಸದರಿ ಆರೋಪಿಗಳನ್ನು ಪತ್ತೆ ಮಾಡಿ ಮಾಲು ಸಮೇತ ಬಂಧಿಸಿ ಜೈಲಿಗೆ ಕಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
Showroom and gold shop, double road, Chintamani, before police station ಇತ್ತು, ಅದ್ರ ಪಕ್ಕದ್ದು ಎರಡನೇ ಅಂಗಡಿ ಸರ್.
ಯಾವಾಗ ಕಳ್ತನ ಆಗಿದೆ?
ಸರ್, ಒಂದು ವರ್ಷ ನಾಲ್ಕು ತಿಂಗಳಾಯಿತು. Two thousand twenty four seventh month, ಏಳನೇ ತಿಂಗಳಲ್ಲಿ ಆಗಿದ್ದು. ನಮ್ಗೆ ಲಾಸ್ಟ್ ಮಂತ್ವರೆಗೂ ತುಂಬಾ ಇದಿತ್ತು. ದೇವ ಒಳ್ಳೆ ಪ್ರತಿಯೊಬ್ಬ ಆ, ನಮ್ಮ Chintamani police department each and every ಪ ಈಚ್ ಆ್ಯಂಡ್ ಎವ್ರಿ ಪರ್ಸನ್ಗೆ ತುಂಬ ಧನ್ಯವಾದಗಳು. ಒಳ್ಳೆ ಕೆಲಸ ಮಾಡಿದ್ದಾರೆ. Hundred percent result, hundred percent result sir.
okay, ನಿಮ್ಮ ಹೆಸರು?
ರಾಜೇಶ್ ಅಂತ.
ಎಲ್ಲರಿಗೂ ನಮಸ್ಕಾರ.
ಕೈ ಕೈ ಹಾಕು.
ನಮ್ಮ ಚಿಕ್ಕಬಳ್ಳಾಪುರ district Chintamani town police station ಲಿಮಿಟ್ಸಲ್ಲಿ last year twenty first July twenty twenty ಫೋರ್ಗೆ ಒಂದು ಕಳ್ಳತನ ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ ನಾವು.
ನನ್ನ ಕ್ಯಾಮ್ರಾ ಟಚ್ ಮಾಡಬೇಡ.
ಆಲ್ಮೋಸ್ಟ್ ಒನ್ ಇಯರಿಂದ ಜಾಸ್ತಿ ಆಗಿದೆ ಈಗ ಅದು. ಸೊ ಈ ಕೇಸಲ್ಲಿ ಬೇಸಿಕ್ಲಿ ಬಿ ಡಬಲ್ ರೋಡಲ್ಲಿ ಒಂದು ಅಂಗಡಿ ಇದೆ, ಸೌಂದರ್ಯ ಫ್ಯಾಷನ್ ಆ್ಯಂಡ್ ಮೊಬೈಲ್ಸ್. ಆ ಅಂಗಡಿಯಲ್ಲಿ ಬಟ್ಟೆ ಮತ್ತು ಈ ಗೋಲ್ಡ್ ಐಟಮ್ಸ್ ವಗೇರ, ಮೊಬೈಲ್ ಐಟಮ್ಸ್ ವಗೇರ ಇದು ಎಲ್ಲ ಸಿಗುತ್ತೆ. ಆ ಅಂಗಡಿಯಲ್ಲಿ ಕಂಪ್ಲೇನೆಂಟ್ ಪ್ರಕಾರ ಐದು ಜನ ಲೇಡೀಸ್ ಬುರ್ಕಾ ಹಾಕಿ ಬಂದಿದ್ದಾರೆ ಆ ದಿನ ಈವ್ನಿಂಗ್ ಟೈಮಲ್ಲಿ, ಮಧ್ಯಾಹ್ನ ಟೈಮಲ್ಲಿ.
ಮೊಬೈಲ್ ಹತ್ರ ಸ್ವಲ್ಪ ಬಿಡು ಬಿಡು ಹಾಕು.
ಆಮೇಲೆ ಬ- ಬ- ಬಟ್ಟೆ ವಗೇರ ನೋಡ್ತಾ ಇತ್ತು. ಅದೇ ಟೈಮ್ಗೆ ಅಟೆನ್ಷನ್ ಡೈವರ್ಟ್ ಮಾಡಿ ಆ, ಒಂದು ಬಾಕ್ಸ್, ಈ ಇಯರಿಂಗ್ಸ್ ಇತ್ತು ಆ ಬಾಕ್ಸಲ್ಲಿ, ಗೋಲ್ಡ್ದು ಇಯರಿಂಗ್ಸ್ ಇತ್ತು. ಅದನ್ನು ಕಳ್ಳತನ ಮಾಡಿಕೊಂಡು ಅವರು ಹೋಗಿದ್ದಾರೆ. ಈ ಥರ ಅದನ್ನು ಈವ್ನಿಂಗ್ ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಅದನ್ನು ನಾನು ಕೂಡ ಬಂದು ಡಿ ವೈ ಎಸ್ ಪಿ ವಗೇರ ಜೊತೆ ಹೋಗಿ ಭೇಟಿ ಮಾಡಿದ್ದೀವಿ. ಅಂಗಡಿಯಲ್ಲಿ ನಾವೆಲ್ಲ ಚೆಕ್ ಮಾಡಿದ್ದೀವಿ, ಆ, ಸುಮಾರು ಎಫರ್ಟ್ ಮಾಡಿದ್ದೀವಿ. ಆಮೇಲೆ ಈಗ ನಮಗೆ ಈ ಕೇಸ್ದು ಆರೋಪಿ ಐದು ಜನ ಲೇಡೀಸ್ ಯಾರು ಇದ್ದಾರೆ, ಅವರಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ. ಸೊ ಅವರಿಂದ ನಾವು ಫುಲ್ ರಿಕವರಿ ಕೂಡ ಮಾಡಿದ್ದೀವಿ. ಟೋಟಲ್ ಆ ಟೈಮ್ಗೆ last year seventy eight grams gold ಹೋಗಿದೆ, ಗೋಲ್ಡ್ ಇಯರಿಂಗ್ಸ್ ಹೋಗಿದೆ, ಫುಲ್ ಬಾಕ್ಸ್ ಹೋಗಿದೆ.
ಅಣ್ಣ, ಕೈ ಹಿಂದೆ ತಗೋ ಸ್ವಲ್ಪ.
ಈ ಥರ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಬಾಕ್ಸ್ದು ರಿಕವರಿ ಮಾಡಿದ್ದೀವಿ. ಜೊತೆಗೆ ಇಯರಿಂಗ್ಸ್ ಕೂಡ ಇಂಟ್ಯಾಕ್ಟ್ ಸಿಕ್ಕಿದೆ. ಸೆವೆಂಟಿ ಗ್ರಾಮ್ಸ್ ಗೋಲ್ಡು ರಿಕವರಿ ಆಗಿದೆ ಈ ಕೇಸಲ್ಲಿ. ಆ, ಜೊತೆಗೆ ಐದು ಜನ ಆರೋಪಿ ಯಾರು ಇದ್ದಾರೆ, ಆ, ನಗಮಾ, ಜರೀನಾ, ನಗೀನಾ, ನವೀನಾ ಮತ್ತು ಮುಬೀನಾ, ಈ ನಾ ಐದು ಜನ ಲೇಡೀಸ್ಗೆ, ಇವರು ಎಲ್ಲ ಐದು ಜನ ಕೋಲಾರದವರು, ಅವ್ರಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ. ಇಂಟರ್ಗೇಷನ್ ಟೈಮಲ್ಲಿ ನಮಗೆ ಇದು ಕೂಡ ಗೊತ್ತಾಗಿದೆ, ಬಂಗಾರಪೇಟೆಯಲ್ಲಿ ಆ, ಕೂಡ ಲಾಸ್ಟ್ ಮಂತ್ ಆಗಸ್ಟ್ ತಿಂಗಳು ಅಲ್ಲಿ ಅಲ್ಲಿ ಕೂಡ ಈ ಥರ ಅಟೆಂಪ್ಟ್ ಮಾಡಿದ್ದಾರೆ. ಆ, ಅಲ್ಲಿ ಕೂಡ ಇವರ ಮೇಲೆ ಕೇಸ್ ರಿಜಿಸ್ಟರ್ ಆಗಿ ಅವರಿಗೆ ಅಲ್ಲಿ ಕೂಡ ಅರೆಸ್ಟ್ ಮಾಡಿದ್ದಾರೆ. ಇದು ಕೂಡ ನಮಗೆ ಗೊತ್ತಾಗಿದೆ ಈಗ.
ಇವ್ರು ಹಿನ್ನೆಲೆ ಸರ್?
ಇವರು ಎಲ್ಲರೂ ಆ, ಕೋಲಾರ್ದು, ಕೋಲಾರಲ್ಲಿ ಇವರದು ವಾಸ ಇದೆ. ಬೀಡಿ ರೋಲಿಂಗ್ ವಗೇರದು ಕೆಲಸ ಮಾಡ್ತಾರೆ ಇವರು ಎಲ್ಲರೂ. ಆ, ಮತ್ತೆ ಆ, ಬಂಬು ಬಜಾರ್ ಕೋಲಾರಲ್ಲಿ ಇವರದು ವಾಸ ಐದು ಜನದು. ಫ್ಯಾಮಿಲಿ ವಗೇರ ಜೊತೆಗೆ ಇದ್ದಾರೆ. ಬಟ್ ಎಲ್ಲರದು age twenty five to forty ಒಳಗಡೆ ಇದೆ ಎಲ್ಲರದು ಐದು ಜನದು.
ಸರ್, ಕಳ್ತನ ಯಾವ ಥರ ಮಾಡ್ತಾರೆ?
ಅಲ್ಲಿ ಅದೇ ಥರ ಬಂಗಾರಪೇಟೆಯಲ್ಲಿ ಕೂಡ ಅದೇ ಥರ ಮಾಡಿದ್ದಾರೆ. ಸೇಮ್ ಇವರದು ಮಾಡಲ್ಸ್ ಹೇಗೆ ಥರ, ಆ, ಎಲ್ಲರೂ ಒಂದೇ ಗಾಡಿಯಲ್ಲಿ ಜೊತೆಗೆ ಬರ್ತಾರೆ ಆ, ಕೋಲಾರಿಂದ. ಮತ್ತು ಒಬ್ಬರು ಆಟೋ ಡ್ರೈವರ್ ಇದ್ದಾರೆ, ಇವರಿಗೆ ಹೆಲ್ಪ್ ಮಾಡ್ತಾರೆ. ಆಟೋ ಅಲ್ಲಿ ಬರ್ತಾರೆ, ಸುಮಾರು ಟೈಮ್ಸ್ ಬಸ್ಸಲ್ಲಿ ಬರ್ತಾರೆ. ಎಲ್ಲರೂ ಬುರ್ಕಾ ಹಾಕಿ ಬರ್ತಾರೆ. ಬುರ್ಕಾ ಹಾಕಿ ಆ, ಅಂಗಡಿಯಲ್ಲಿ ಬಂದು ಐಟಮ್ಸ್ ವಗೇರ ಕೇಳ್ತಾರೆ ಅಂಗಡಿಯಲ್ಲಿ, ಮತ್ತು ನೋಡ್ಕೊಳ್ತಾರೆ ಯಾವ ಜಾಗ ವ್ಯಾಲ್ಯೂಬಲ್ ಐಟಮ್ಸ್ ಇದೆ. ಮತ್ತು ಸಿನ್ಸ್ ಐದಾರು ಜನ ಇದೆ, ಸೊ ಅವರು ಬೇರೆ ಬೇರೆ ಡಿಮಾಂಡ್ ಮಾಡ್ತಾರೆ. ಶಾಪ್ ಕೀಪರ್ದವ್ರಿಗೆ, ಶಾಪ್ ಓನರ್ ವಗೇರಾಗೆ ಮೈಂಡ್ ಡೈವ ಡೈವರ್ಟ್ ಮಾಡ್ತಾರೆ, ಅಟೆನ್ಷನ್ ಡೈವರ್ಟ್ ಮಾಡ್ತಾರೆ. ಆ ಟೈಮ್ಗೆ ಟೈಮ್ ನೋಡಿ ಇದು ಕಳ್ಳತನ ಮಾಡ್ತಾರೆ. ಸೊ ಅದೇ ಥರ ಸೇಮ್ ಆಯಿತು ನಮ್ಮಲ್ಲಿ ಕಳ್ಳತನ ಕೂಡ. ಸಿ ಸಿ ಟಿ ವಿಯಲ್ಲಿ ಕೂಡ ಎಲ್ಲ ರೆಕಾರ್ಡ್ ಆಯಿತು. ಸಿ ಸಿ ಟಿ ವಿಯಲ್ಲಿ ಕೂಡ ಫುಲ್ ಫುಟೇಜ್ ಇದೆ. ಕೆ ಶಾಪ್ ಕೀಪರ್ ಜೊತೆಗೆ ಆ, ಬೇರೆ ಏನು ಐಟಮ್ ತೋರಿಸ್ತಾ ಇದ್ದಾರೆ ಕಿ ಈ ಐಟಮ್ ತೋರಿಸಿ ಶೆಲ್ಫಿಂದ, ಈ ಥರ ಅವ್ರಿಗೆ ಇಶಾರ ಮಾಡ್ತಾರೆ. ಮತ್ತೆ ಬೇರೆ ಜನ ಸೈಡಲ್ಲಿ ನಿಂತ್ಕೊಂಡು ಈ ಗೋಲ್ಡ್ ಐಟಮ್ ಕಳ್ತನ ಮಾಡ್ತಾರೆ. ಈ ಥರ ಅವ್ರದ್ದು ಮಾಡಲ್ಸ್ ಇದೆ.
ಬೇರೆ ಎಲ್ಲಾದ್ರು ಪ್ರಕರಣಗಳಿದೆ?
ಇಲ್ಲಿ ಒಂದು ಕಳ್ಳತನ ಕೇಸ್ ಆಗಸ್ಟಲ್ಲಿ ಫೋರ್ಟೀನ್ತ್ ಆಗಸ್ಟ್ಗೆ ರಿಜಿಸ್ಟರ್ ಆಗಿದೆ. ಆ ಕೇಸಲ್ಲಿ ಇವರು ಸಿಕ್ಸ್ ಫಿಫ್ಟಿ ಗ್ರಾಮ್ಸ್ದು ಕಳ್ಳತನ ಮಾಡಿದ್ದಾರೆ ಗೋಲ್ಡ್ದು. ಅದು ಕೂಡ ಇವರಿಂದ ರಿಕವರಿ ಆಗಿದೆ. ಈಗ ನಮಗೆ ಈ ಬಂಗಾರಪೇಟೆ ಕೇಸಲ್ಲಿ ತೋ ಲಾಸ್ಟ್ ತಿಂಗಳು ಮಾಡಿದ್ದಾರೆ. ಆ ಕೇಸಲ್ಲಿ ಇವರದು ಪಾರ್ಟ್ ಇದೆ, ಅದು ನಮಗೆ ಗೊತ್ತಾಗಿದೆ. ಬೇರೆ ಯಾವುದು ಕೇಸಲ್ಲಿ ಪಾತ್ರ ಇದೆ ಇವರದು, ಪೂರ್ತಿ ಒಂದು ವರ್ಷ ಆಗಿದೆ, ಅದು ಕೂಡ ನಾವು ಇಂಟರ್ಗೇಷನ್ ಟೈಮಲ್ಲಿ ಪತ್ತೆ ಮಾಡ್ತೀವಿ.
ಯಾವ ರೀತಿ ಟ್ರೇಸ್ ಔಟ್?
ಆಯಿತು, ಆ ಟೈಮಿಂದ ರೆಗ್ಯುಲರ್ ಆಗಿ ನಾವು ಫಾಲೋ ಅಪ್ ಮಾಡ್ತಾ ಇತ್ತು. ಆ, ಬ- ಬ- ಯಾವ ಯಾವ ಜಾಗ ಈ ಥರ ಕಳ್ಳತನ ಆಗಿದೆ, ಅದು ಕೂಡ ನಾವು ಮಾಹಿತಿ ಕಲೆಕ್ಟ್ ಮಾಡಿದ್ದೀವಿ. ಮತ್ತು ನಮ್ಮ ಕ್ರೈಮ್ ಟೀಮ್ ಮತ್ತು ನಮ್ಮ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ಸ್ ಎಲ್ಲರೂ ರೆಗ್ಯುಲರ್ ರಿವ್ಯೂ ಮಾಡಿದ್ದಾರೆ. ಸೊ ಆಮೇಲೆ ನಮಗೆ ಸ್ವಲ್ಪ ದಿನ ಹಿಂದೆ ಆ, ಮಾಹಿತಿ ಸಿಕ್ಕಿತ್ತು ಕಿ ಈ ಥರ ಬಂಗಾರಪೇಟೆಯಲ್ಲಿ ಕೂಡ ಈ ಥರದ್ದು ಕೇಸ್ ಆಗಿದೆ. ಜೊತೆಗೆ ನಾವು ಆ ಟೈಮ್ಗೆ ಲಾಸ್ಟ್ ಇಯರ್ ಏನು ಮೊಬೈಲ್ ಲೊಕೇಶನ್ಸ್, ಟವರ್ ಡಂಪ್ ವಗೇರ ಯಾರು ಯಾರ್ಯಾವ ನಂಬರಲ್ಲಿ ಯೂಸ್ ಆಗಿದೆ, ಅದು ಎಲ್ಲ ಮಾಹಿತಿ ಏನೇನು ಕಲೆಕ್ಟ್ ಮಾಡಿದ್ದೀವಿ, ಈ ವರ್ಷದ ಕೇಸಲ್ಲಿ ಜೊತೆಗೆ ಅದನ್ನು ಮ್ಯಾಚ್ ಮಾಡಿ ನಮಗೆ ಗೊತ್ತಾಗಿದೆ. ಅಂದರೆ ಬೇಸಿಕ್ಲಿ ಯಾವಾಗ ಬಂಗಾರಪೇಟೆಯಲ್ಲಿ ಆ್ಯಕ್ಚುಲಿ ಇವರು ಅರೆಸ್ಟ್ ಆಯಿತು, ಆ ಟೈಮ್ಗೆ ನಮಗೆ ಗೊತ್ತಾಗಿಲ್ಲ ಕಿ ಇವರು ಕೂಡ ನಮ್ಮಲ್ಲಿ ಕೂಡ ಮಾಡಿದ್ದಾರೆ. ಬಟ್ ನಾವು ಅವರಿಂದ ಡಾಟಾ ಕಲೆಕ್ಟ್ ಮಾಡಿ ಕಿ ಅವರಿಂದ ಈ ಥರ ಕೇಸ್ ಆಗಿದೆ, ಅವರಿಂದ ಡಾಟಾ ಕಲೆಕ್ಟ್ ಮಾಡಿ ನಮ್ಮ ಡಾಟಾ ಜೊತೆ ಮ್ಯಾಚ್ ಮಾಡಿದ್ದೀವಿ. ಆಮೇಲೆ ನಮಗೆ ಗೊತ್ತಾಯಿತು ಕಿ ಇವರದು ನಮ್ಮಲ್ಲಿ ಕೂಡ ಅದೇ ದಿನ ಮೂವ್ಮೆಂಟ್ ಇತ್ತು. ಆಮೇಲೆ ನಾವು ಅರೆಸ್ಟ್ ಮಾಡಿ ಬಂದಿದ್ದೀವಿ ಅವರಿಗೆ.
ಗೋಲ್ಡ್ ಏಕ
ಸರಿ, ಶ್ರೀನಿವಾಸಪುರ ಹತ್ರ ಆ, ಅವರಿಂದ ನಾವು ರಿಕವರಿ ಮಾಡಿ ಬಂದಿದ್ದೀವಿ.
ಏಕ ಅಷ್ಟು
ಅವರು ಕೋಪರೇಟ್ ಮಾಡಿದ್ದಾರೆ.
ಏಕ ಅಷ್ಟು
ಕೋಪರೇಟ್ ಮಾಡ್ತಾ ಇಲ್ಲ ಅಥವಾ ಅವ್ರ ಮೇಲೆ ಕೂಡ ಕೇಸ್ ಆಗುತ್ತೆ.
ಹಾಂ, ಓಕೆ ಸರ್, ಮಾತಾಡಿ. ಇದೆ ಮಾತಾಡ್ತಾರೆ casual.
Sir, I Chintamani Soundarya fashion showroom, double road sir. ನಮ್ಮ ಚಿಂತಾಮಣಿ ಪೊಲೀಸ್ ಡಿಪಾರ್ಟ್ಮೆಂಟ್ ಸಾಹೇಬರು, ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು, ನಮ್ಮ
ಇದು
S P sir.
Chikkaballapur district S P ಸಾಹೇಬರು, each and every person to person sir, ಪ್ರತಿಯೊಬ್ಬರಿಗೂ ತುಂಬ ಧನ್ಯವಾದಗಳು. ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ನಮ್ಗೆ ಒಳ್ಳೆ ಫೇತ್ ಇತ್ತು, ಹಂಡ್ರೆಡ್ ಪರ್ಸೆಂಟ್ ಇತ್ತು. ಇವಾಗ ಒನ್ ಕ್ರೋರ್ ಪರ್ಸೆಂಟ್ ಬಂದಿದೆ. ನಾವು ಎಷ್ಟು ಜನ ಕೇಳಿದೀವೋ ಬೆಳಗ್ಗೆ ಮಧ್ಯಾಹ್ನದಿಂದ ಒಂದು ಹತ್ರ ಹತ್ರ ಒಂದು ನನ್ನ ಪ್ರಕಾರ ಹತ್ತು ಸಾವಿರ ಜನ ಕೇಳಿದ್ದೀನಿ. I have given a very very good opinion and very good ಇದು ಮಾಡಿದ್ದೀನಿ. ತುಂಬ ಸಂತೋಷ ಸರ್.
ಸರ್, ನಿಮ್ಮದು ಹೋಗಿ.
ಸರ್, ಎಲ್ಲ ಇದೆ ಸರ್, ಹಂಡ್ರೆಡ್ ಕರೆಕ್ಟ್ ಆಗಿದೆ.
ಚೆಕ್ ಮಾಡ್ಕೊಳ್ಳಿ ಒಂದ್ಸರಿ.
ಎಷ್ಟು ಮೌಲ್ಯ ಆಗಿಬಿರು ಸರ್ ಅದು?
ಸರ್, ಏಯ್ಟಿ ಇವತ್ತು ಏಯ್ಟಿ ಗ್ರಾಮ್ಸ್ ಚೇಂಜ್ ಇವತ್ತು ಒಂದು ಟೆನ್ ಲ್ಯಾಕ್ಸ್ ಮೇಲೆ ಆಗುತ್ತೆ sir. Nine lakhs, ten lakhs ಮೇಲೆ ಆಗುತ್ತೆ ಇವತ್ತಿನ ಪ್ರೈಸ್.
ವ್ಯಾಲ್ಯೂ ಕೂಡ ಇನ್ಕ್ರೀಸ್ ಆಗಿದೆ.
ನಾವು ಇವತ್ತು ಪ್ರೈಸ್ಗೆ ಆವಾಗ ಒಂದು ಸೆವೆನ್ ಚೇಂಜ್ ಆಗ್ತಾ ಇತ್ತು ಸರ್, ಇವಾಗ ಹನ್ನೊಂದು ಹತ್ತು ಚಿಲ್ಲರೆ ಆಗುತ್ತೆ ಸರ್.
ಚೆಕ್ ಮಾಡಿ.